ಹೆಸರು ತಿಮ್ಮಪ್ಪ ಅಂತ, ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ತಾರಾನಗರ ಗ್ರಾಮ ಸರ್.
ತಿಮ್ಮಪ್ಪ. ಯಾವೂರು? ತಾರಾನಗರ ಗ್ರಾಮ.
ಗ್ರಾಮ ತಾರ
ಹಾಂ ಹಾಂ. ಅಲ್ಲಿ ಎಮ್ ಎಲ್ ಎ ಯಾರು?
ಎಮ್ ಎಲ್ ಎ ಈ ತುಕಾರಾಮ್ ಸಾರ್ ಅಂತ ಈಗ ಪ್ರೆಸೆಂಟ್ ಅವರು ಎಂ ಪಿ ಆಗಿದ್ದಾರೆ ಸರ್. ಅವ್ರ ಪತ್ನಿ ಅವರು ಆ ಈ ಅನ್ನಪೂರ್ಣ ತುಕಾರಾಮ್ ಅಂತಂದೇಳಿ ಆಗಿದ್ದಾರೆ ಸರ್.
ಹಾಂ ಹಾಂ. ಹ್ಞೂ. ನಿಮ್ಮ ಜೊತೆ ಎಷ್ಟು ಜನ ಯುವಕರಿದ್ದಾರೆ?
ಯುವಕರು ಒಂದು ನೂರು ನೂರೈವತ್ತು ಜನ ಇದ್ದಾರೆ ಸರ್ ಯುವಕರು.
ನಿಮ್ಮ ಸಂಡೂರು ತಾಲೂಕಿನಲ್ಲಿ ಎಷ್ಟು ಜನರಿಗೆ ಉದ್ಯೋಗ ಇಲ್ಲ, ಕೆಲಸ ಇಲ್ಲ?
ಹ್ಞೂ ಸರ್. ಸಂಡೂರು ತಾಲೂಕಿನಲ್ಲಿ ಎಜುಕೇಷನ್ ಮಾಡಿ ಸ್ವಲ್ಪ ಭಾಳಷ್ಟು ಜನ ಈಗ ಮನೇಲಿದ್ದಾರೆ ಸರ್.
ಹ್ಞೂ
ಹಾಗಾಗಿ ಈಗ ಆದಷ್ಟು ಕೆಲಸಗಳು ಹುಡುಕಾಡಕತ್ತಿದ್ದಾರೆ. ಅಲ್ಲಿ ಸ್ವಲ್ಪ ಮೈನಿಂಗ್ ಇರೋದ್ರಿಂದ, ಜೆ ಎಸ್ ಡಬ್ಲ್ಯೂ ಇರೋದ್ರಿಂದ ಅಲ್ಲಲ್ಲೆಲ್ಲ ಕೆಲಸಗಳಿಗೆ ಹೋಗ್ತಿದ್ದಾರೆ ಸರ್.
ಹ್ಞೂ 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 ಯಾವ ಏನು ಸಮಸ್ಯೆ ಇಲ್ಲ?
ಇಲ್ಲ ಸರ್.
ಹಾಂ ಹಾಂ ಹಾಂ. ಈಗ ನೀವೇನಾಗಬೇಕಿದ್ದೀರ?
ನಾವು ಈಗ ಮುಂದೆ ಜೆ ಡಿ ಪಿ ಜೆ December ತಿಂಗಳಾಗ ಈಗ ಏನು ಸರ್ಕಾರ ಆದೇಶ ಮಾಡಿದೆ ಸರ್, ಜೆ ಡಿ ಪಿ ಮತ್ತು ಟಿ ಪಿ ಚುನಾವಣೆ ಇದೆ.
ಹ್ಞೂ
ಹಾಗಾಗಿ ನಮ್ಮ ಯಾವ್ಯಾವ ಕ್ಯಾಟಗಿರಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಸುಮಾರು ಆರು ಜೆ ಡಿ ಪಿ ಇದಾವೆ, ಇಪ್ಪತ್ತೊಂದು ಟಿ ಪಿ ಇದಾವೆ.
ಹ್ಞೂ
ಹಾಗಾಗಿ ಮತ್ತು ಈಗ ನಮಗೆ ಎಲ್ಲೆಲ್ಲ ನಮ್ಮ ಯಾವ್ಯಾವ ಕ್ಯಾಟಗಿರಿಗೆ ಇದ್ದರೆ ಯಾವ್ಯಾವ ಕ್ಯಾಟಗಿರಿ ಎಲ್ಲೆಲ್ಲಿ ಬರ್ತಾವೆ ನೋಡ್ಕೊಂಡು ಹಂಗೇನಿತ್ತಂದ್ರೆ ಈಗ ಏನು ಮೂವತ್ತ್ಮೂರು ಪರ್ಸೆಂಟು ಮಹಿಳೆಯರಿಗೆ ಇದೆಯಲ್ಲ, ಹಾಗಾಗಿ ಅಲ್ಲಿರ್ತಕ್ಕಂಥ ಮಹಿಳೆಯರನ್ನ ನಾವು ಸಂಡೂರು ತಾಲೂಕಿನಲ್ಲಿ ಗುರುತಿಸ್ಕೊಂಡು ಯಾರ್ಯಾರು ಎಲ್ಲೆಲ್ಲಿ ನಿಂದಿರ್ತಾರೆ ನೋಡ್ಕೊಂಡು ಅವ್ರ ಕ್ಯಾಟಗಿರಿನ ಅವ್ರನ್ನ ಸ್ವಲ್ಪ ಅಲ್ಲಿ ಅವ್ರಿಗೆ ಜಾಗೃತಿಯನ್ನು ಮೂಡಿಸಿ ಅವ್ರನ್ನ ನಿಂದಿರ್ಸೋಕೆ ಒಂದು ಸ್ಥಾನವನ್ನು ಮಾಡಿ, ಹಾಗಾಗಿ ನಮಗೇನ ನಮ್ಮ ಕ್ಯಾ ಅಲ್ಲಿ ಕ್ಯಾಟಗಿರಿ ಸಿಕ್ಕರೆ ನಾವು ತಾರಾನಗರದಾಗ ಒಂದೇ ಟಿ ಪಿ ಬರೋದ್ರಿಂದ ನಾನು ಸ್ಪರ್ಧೆ ಮಾಡ್ಬೇಕಂತ ನನ್ನ ಅನಿಸಿಕೆ ಸರ್.
ಹ್ಞೂ ಸ್ಪರ್ಧೆ ಮಾಡಬೇಕಾದ್ರೆ ಟಿ ಪಿಗೆ ಮಾಡ್ತೀರಾ, ಜೆಡ್ ಪಿಗೆ ಮಾಡ್ತೀರಾ?
ಮತ್ತು ನಮಗೆ ಅಲ್ಲಿ ಪಕ್ಷದ ಕಾರ್ಯಕರ್ತರು ಮತ್ತು ಹೈಕಮಾಂಡ್ ಏನು ಡಿಸ್ಕಷನ್ ಕೊಡ್ತತೆ ಅದ್ರ ಮೇಲೆ ಸ್ವಲ್ಪ ತೂಗಬೇಕಾಗ್ತದೆ ಸರ್.
ನೋಡಿ, ಪಕ್ಷದ ಕಾರ್ಯಕರ್ತರು ಹೇಳ್ದಂಗೆ ಹೈಕಮಾಂಡ್ ಎಂದೂ ಕೇಳಂಗಿಲ್ಲ.
ಹ್ಞೂ ಸರ್.
ನೀವು ಅಲ್ಲಿ ಹೈಕಮಾಂಡ್ ಮನವೊಲಿಸಿ ಟಿಕೆಟ್ ತಗೋಬೇಕು.
ಹ್ಞೂ ಸರ್.
ಅದು ನಿಮ್ಮ ಕೆಪಾಸಿಟಿ ಇದೆಯಾ?
ಆದಷ್ಟು ನಂದು ಏನಾಯ್ತು ನಾನು ಮನವೊಲಿಸಿ ಟಿಕೆಟ್ ತಗೊಂಬಂಥ ಕೆಲಸ ನಾನು ಅಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ ಸರ್. ಆದಷ್ಟು ನಮಗೆ ಸ್ವಲ್ಪ ಸೋಷಿಯಲ್ ವರ್ಕ್ ಮಾಡಿದ್ದೀನಲ್ಲ, ಅಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಆಗ್ಬಾರ್ದು, ಸ್ವಲ್ಪ ನೇರ ಸಾಲ, ಗಂಗಾ ಕಲ್ಯಾಣಿ ಮತ್ತು ಸ್ವಸಹಾಯ ಗುಂಪುಗಳದ್ದು ಸ್ವಲ್ಪ ಎಷ್ಟು ಅನುಕೂಲ ಆಗ್ತದೆ ಸರ್ಕಾರ ಸೌಲಭ್ಯಗಳು ಮುಟ್ಸೋಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ನಾನು ಟಿ ಪಿ ಚುನಾವಣೆಗೆ ಸ್ಪರ್ಧೆ ಮಾಡ್ಬೇಕಂತ ಸ್ವಲ್ಪ ಅಂದ್ಕೊಂಡಿದ್ದೀನಿ ಸರ್.
ಯಾವುದಾದರೂ ನಗರ ನಿಗಮದ ಅಧ್ಯಕ್ಷರಾಗಲಿ ನಿರ್ದೇಶಕರಾಗಲಿ ಕೊಡಲಿಲ್ವಾ?
ಇಲ್ಲ ಸರ್, ಇನ್ನೂ ಇಲ್ಲ ಸರ್.
ಆಮೇಲೆ ಪಕ್ಷದ ಯಾವ ಪ ಯಾವುದಾರ ಪದಾಧಿಕಾರಿ ಕೊಟ್ಟಿದ್ದಾರಾ?
ಇಲ್ಲ ಸರ್, ಇನ್ನೂ ಇಲ್ಲ ಸರ್.
ಮತ್ತು ಏನಾಗಿದ್ದೀರಾ?
ಏನು ನಾವಿನ್ನು ಪಕ್ಷದಾಗ ಏನಾಗಿಲ್ಲ ಸರ್. ಆದಷ್ಟು ಇನ್ನು ನಮ್ಮ ನಮ್ಮ ಕೆಲಸಗಳನ್ನ ನಾವು ತೊಡ್ಕೊಂಡಿದ್ದೀವಿ.
ಏನು?
ನೀವು ನಿಮ್ಮಂಥವ್ರ ಸಹಕಾರದಿಂದ ನಮಗೇನಾರ ಮುಂದಿನ ದಿನಗಳಲ್ಲಿ ನಮಗೆ I high command ನೀವು ನೀವಾಗಿರ್ಬೋದು ಸರ್, ಸ್ವಲ್ಪ ಯಾವುದೋ ಒಂದು ಪಕ್ಷದಾಗ ಗುರುತಿಸ್ತಕ್ಕಂಥ ಕೆಲಸ ಮಾಡಿದರೆ ನಾವು ಆ ಪಕ್ಷಕ್ಕೆ ಶ್ರಮಪಟ್ಟು ಕೆಲಸ ಮಾಡಿ ಅದೇ ಪಕ್ಷದಾಗ ನಾವು ಗುರುತಿಸ್ಕೊಂಡು ಮುಂದಿನ ಚುನಾವಣೆಗೆ ನಾವು ಸ್ವಲ್ಪ ತಯಾರಾಗ್ಬೇಕಂತ ಅಂದ್ಕೊಂಡಿದ್ದೀವಿ ಸರ್.
ಹಾಂ ಹಾಂ.
ಇನ್ನೆಲ್ಲ ನಿಮ್ಮ ಸಹಕಾರದಿಂದ.
ನೀವು ನೋಡಿ, ಈ ಕಾಲದಲ್ಲಿ ಯಾರಿಗರೇ ನಾವು ಕರಿಬೇಕಾದ್ರೆ ಆ ದಿನದ ಕೂಲಿ ಕೊಡಬೇಕು, ಬರು ಹೋಗು ಟಿಕೆಟ್ ಕೊಡಬೇಕು, ಊಟ ಕೊಡಬೇಕು, ಎಣ್ಣೆ ಕೊಡಬೇಕು, ಬೆಣ್ಣೆ ಕೊಡಬೇಕು, ಆಮೇಲೆ ಸೇದಾಕ ಸಿಗರೇಟ್ ಕೊಡಬೇಕು, ಆಮೇಲೆ ತಿನ್ನಾಕ ಎಲೆ ಕೊಡಬೇಕು, ಆಮೇಲೆ ಅವ್ರು ಎಲೆ ತಿಂದು ನಮ್ಮ ಮಾರಿ ಮೇಲೆ ಉಗುಳಿ ಹೋಗಬೇಕು.
ಹ್ಞೂ ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಇಂಥ ಕಾಲದಲ್ಲಿ ನೀವು ಕರೆದ್ರೆ ಎಷ್ಟು ಜನ ಬರ್ತಾರೆ ನಿಮ್ಮ ಜೊತೆ?
ನಮ್ಮ ಕಾರ್ಯಕರ್ತರು ಏನಾದ್ರೆ ಸರ್, ನಾವು ಕರ್ಸ್ಬಲ್ವೆ ಆದಷ್ಟು. ಈಗ ಎಲೆಕ್ಷನ್ ರಾಜಕೀಯ ಅಂತಂದಾಗ ಈಗ ಸರ್ವಸಾಮಾನ್ಯ ವಿರೋಧ ಪಕ್ಷದವರು ಮಾತಾಡ್ತಿರ್ತಾರೆ, ಸರ್ವಸಾಮಾನ್ಯ ಜನರು ಮಾತಾಡ್ತಿರ್ತಾರೆ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋದ್ರೇ ರಾಜಕೀಯ ಅಂತ ಸರ್.
ಅಲ್ಲ, ಇವಾಗ ನೀವು ಬೆಂಗಳೂರಿಗೆ ಕರೆದ್ರೆ ನಿಮ್ಮ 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 ಸಂಡೂರು ತಾಲೂಕಿಂದ ಎಷ್ಟು ಜನ ನಿಮ್ಮ ಜೊತೆ ಬೆಂಗಳೂರಿಗೆ ಬರ್ತಾರೆ, ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ಎಷ್ಟು ಜನ ಗಂಡು?
ಹ್ಞೂ ಸರ್. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಏನು ಎಸ್ ಸಿ ಮೀಸಲಾತಿ, ಮಹಿಳೆಯರ ಮೀಸಲಾತಿ ಇರೋದ್ರಿಂದ ನಮ್ಗೆ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾವ್ಯಾವ ಕ್ಷೇತ್ರಕ್ಕೆ ಮಹಿಳೆಯರು ನಿಂದಿರ್ತಾರಂತ ಗೊತ್ತಿದ್ದರೆ ಅಂಥ ಮಹಿಳೆಯರನ್ನು ಕರೆಸಿ ನಾವು ರಾಜ್ಯ ಮಟ್ಟದಲ್ಲಿ ಒಂದು ಸಮಾವೇಶಕ್ಕೆ, ನೀವೇನು ಸಮಾವೇಶ ಹಾಕಿದ್ರಲ್ಲ ಸರ್, ಫಸ್ಟ್ ಅಂಥವ್ರನ್ನ ಮಹಿಳೆಯರನ್ನು ಗುರುತಿಸ್ಕೊಂಡು ಕರಿತಿರ್ತಕ್ಕಂಥ ಕೆಲಸ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತದೆ ಬೆಂಗಳೂರಿನಲ್ಲಿ.
ಅದು ಅದೇ ಮಾಡಬೇಕಾದ್ರೆ ಮೊದಲು ನಿಮ್ಮ ಸಂಡೂರು ಗ್ರಾಮದಿಂದ ಎಷ್ಟು ನಿಮ್ಮ ನಿಮ್ಮ ಬೆಂಬಲಕ್ಕೆ ಎಷ್ಟು ಜನ ನಿಂತಾರೆ ನೋಡಬೇಕಲ್ಲ.
ನೋಡ್ಬೇಕಂದ್ರೆ ನಾವೀಗ ಆದಷ್ಟು ನಮ್ಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟು ಅಕ್ಲಿಸ್ಟ್ ಯಾಕೆ ಅಟ್ಲೀಸ್ಟ್ ಸರ್ ನಾವು ಈಗ ಸದ್ಯಕ್ಕೆ ಐನೂರು ಜನ ತರಬಲ್ವಿ, ನೂ ಆರುನೂರು ಜನ ತರಬಲ್ಲ ಅಂತ ಅಟ್ಲೀಸ್ಟ್ ಹೇಳ್ತಾ ಇದ್ವಿ. ಬಟ್ ಅದನ್ನ ಕರೆತಂದ ಮೇಲೆ ನಾವು ನೋಡ್ಬೋದಲ್ಲ.
ನಾನು ಹೇಳ್ತಾ ಇರೋದು ಇವತ್ತು ಒಂದನೇ ತಾರೀಕಿದೆಯಪ್ಪ, ಈ ಒಂದನೇ ತಾರೀಕು ಬಿಟ್ಬಿಡು, ಇನ್ನು ಇಪ್ಪತ್ತು ದಿನ ಬಿಡು, ಇಪ್ಪತ್ತೊಂದನೇ ತಾರೀಕಿಗೆ ಇಪ್ಪತ್ತೊಂದನೇ ತಾರೀಕಿಗೆ ಅಥವಾ ಇಪ್ಪತ್ತೆರಡನೇ ತಾರೀಕಿಗೆ ಎಷ್ಟು ಜನರಿಗೆ ನೀ ಕರ್ಕೊಂಡು ಬರಲ್ಲ ಅಂದರೆ ಎಲ್ಲರೂ ಕರ್ಕೊಂಡು ಬರಬೇಡ ನೀನು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಯಾರು ನಿನ್ನಂಥ ಲೀಡರ್ ಇರ್ತಾರಲ್ಲ ಅಂಥ, ಅಂದ್ರೆ ಅವ್ರ ಕಡೆ ಏ ನನಗೆ ಬಸ್ಸಿಗೆ ದುಡ್ಡಿದೆ, ಟಿಕೆಟಿಗೆ ದುಡ್ಡಿದೆ, ನಾ ಬಂದು ಹೋಗೋ ಕೆಪಾಸಿಟಿ ನನಗಿದೆ, ನಾನು ಲೀಡರ್ ಆಗ್ತೀನಿ ಅನ್ನುವಂಥ ಹುಡುಗರು ಎಷ್ಟು ಜನ ಬರಬಹುದು?
ಈಗ ತಾವೇ ತಾವು ತ ಮೊದಲಿಗೆ ಹೇಳಿದ್ರಲ್ಲ ಸರ್ ನೀವು, ಈಗ ಅಟ್ಲೀಸ್ಟ್ ಫಸ್ಟಿಗೆ ಪಕ್ಷಕ್ಕೆ ಸಿದ್ಧಾಂತದವಾಗಿ ದುಡ್ತಕ್ಕಂಥವ್ರು ಅಂಥ ಮಹಿಳೆಯರಿದ್ದರೆ ಈ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಥರ ಯಾರು ಹೋರಾಟ ಮಾಡಿ ನಾನು ಮುಂದೆ ಬರ್ತಂತಂದೇಳಿ ಬರ್ತೀನಿ ಅಂತಾರೋ ಅಂಥ ಮಹಿಳೆಯರನ್ನು ಫಸ್ಟು ನಾವು ತಮ್ಮ ಹತ್ರ ಕರಿತಿರ್ತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ದೀನಿ ಸರ್. ಆಮೇಲೆ ಮಿಕ್ಕಿದ್ದು ಏನೈತಿದಾರಲ್ಲ ಉಳ್ಕೆದು ಅವ್ರ ಹಿಂದೆ ಮತ್ತೆ ಈಗ ನೀವು ಒಂದು ಮಾತನ್ನು ಹೇಳಿದ್ರಿ ಸರ್, ಒಬ್ಬ ಮಹಿಳೆಯ ಹಿಂದೆ ಏಳು ಜನ ಇರ್ತಾರಂತ. ಈಗ ಸದ್ಯಕ್ಕೆ ರಾಜ್ಯ ಮಟ್ಟ ಗಂಡ ಬೆಂಬಲಿರ್ತಾರಂತ ಆ ಅಂಥ ಮಹಿ ಫಸ್ಟಿಗೆ ಸದ್ಯಕ್ಕೆ ಈಗ ನಮ್ಮ ಈಗ ನಾವು ರಾಜ್ಯಕ್ಕೆ ಕರಿತಿರ್ಬೇಕಂದ್ರೆ ಫಸ್ಟು ಒಬ್ಬ ಒಂದೊಂದು ಮಹಿಳೆಯನ್ನು ನಾವು ತರ್ತಕ್ಕಂಥ ಕೆಲಸ ಮಾಡ್ತೀವಿ ರಾಜ್ಯ ಮಟ್ಟಕ್ಕೆ.
ಏಳು ಜನ ಗಂಡಸರ ಗಂಡ ಗಂಡಸ ಮಕ್ಕಳ ಬೆಂಬಲ ಇರ್ತಾನೆ.
ಆಮೇಲೆ ಅವ್ರನ್ನ ನಾವು ಇಲ್ಲಿ ಗುರುತಿಸ್ಕೊಂಡ್ಮೇಲೆ ಆ ಮಹಿಳೆಯಿಂದ ಏನು ಏಳು ಜನ ಅಂದಿಲ್ಲ, ಏಳ್ನೂರು ಜನನೇ ತರ್ತಕ್ಕಂಥ ಕೆಲಸ ಮಾಡಬಲ್ಲೆ ಅಂತ ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದೀನಿ ಸರ್.
ಧನ್ಯವಾದ.